ರಾಜ್ಯದಲ್ಲಿ ರಸ್ತೆ ಗುಂಡಿ ಲಡಾಯಿ ಜೋರಾಗ್ತಾ ಇದೆ. ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿಗಳ ಫೈಟ್ ಜೋರಾಗಿ ನಡೀತಾ ಇದೆ. ಬ್ರ್ಯಾಂಡ್ ಬೆಂಗಳೂರಿನ ಬಗ್ಗೆ ಮತ್ತೆ ಉದ್ಯಮಿಯಿಂದ ಟ್ವೀಟ್ ಮಾಡಲಾಗಿದೆ. ನೋಡಿ, ರಾಜ್ಯದಲ್ಲಿ ರಸ್ತೆ ಗುಂಡಿ ಲಡಾಯಿ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೂ. ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿ ಅಂತ ಹೇಳಿ ಫೈಟ್ ಜೋರಾಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರಿನ ಬಗ್ಗೆ ಮತ್ತೆ ಉದ್ಯಮಿಯಿಂದ ಟ್ವೀಟ್ ಅನ್ನ ಮಾಡಲಾಗಿದೆ. ಡಿಕೆ ಶಿವಕುಮಾರ್ಗೆ ಕಿರಣ್ ಮಜುಂದಾರ್ ಷಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಷಾ ಮತ್ತು ಮೋಹನ್ ದಾಸ್ ಪೈಗೆ ವೈಯಕ್ತಿಕ ಅಜೆಂಡಾ ಇದೆ ಅಂತ ಹೇಳಿದಂತಹ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಉಲ್ಲೇಖಿಸಿ ಮುಜುಂದಾರ್ ಷಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಡಿಕೆಶಿ ಮಾತು ಸತ್ಯವಲ್ಲ, ನಮ್ಮ ಅಜೆಂಡಾ ಸ್ಪಷ್ಟವಾಗಿದೆ. ನಾವು ಹಿಂದಿನ ಬಿಜೆಪಿ ಜೆಡಿಎಸ್ ಸರ್ಕಾರಗಳಲ್ಲೂ ಕೂಡ ಟೀಕೆ ಮಾಡಿದ್ದೇವೆ. ರಸ್ತೆಗಳನ್ನ ಸ್ವಚ್ಛಗೊಳಿಸೋದು ಮತ್ತು ಪುನಃ ಸ್ಥಾಪಿಸೋದು ನಮ್ಮ ಅಜೆಂಡಾ ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ ಸರ್ಕಾರಕ್ಕೆ ಕೌಂಟರ್ ಕೊಟ್ಟಿದ್ದಾರೆ ಷಾ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಕಿರಣ್ ಷಾ ಅವರು ಯಾವ ರೀತಿಯಾಗಿ ಸರ್ಕಾರಕ್ಕೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಪದೇ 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 ಈ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ಅವರು ಉಲ್ಲೇಖ ಮಾಡ್ತಾನೆ ಬಂದಿದ್ದಾರೆ. ಮತ್ತೆ ಸರ್ಕಾರಕ್ಕೆ ತಿವಿಯುವ ಕೆಲಸವನ್ನ ಕೂಡ ಮೊದಲಿಂದಲೂ ಕೂಡ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಈಗಲೂ ಕೂಡ ಕಿರಣ್ ಅವರು ನಾವು ರಸ್ತೆಯನ್ನ ಸರಿ ಮಾಡ್ತೇವೆ ಅಂತ ಹೇಳಿ ಪಾಲಿಕೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಪರ್ಮಿಷನ್ ಅನ್ನ ಕೂಡ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಕ್ಕಿದೆ. ಇದರ ಬೆನ್ನಲ್ಲೇ ಇದೀಗ ರಾಜ್ಯ ಸರ್ಕಾರ ವರ್ಸಸ್ ಉದ್ಯಮಿಗಳ ಫೈಟ್ ಜೋರಾಗ್ತಾ ಇದೆ. ಒಂದ್ ಕಡೆ ಡಿಕೆ ಶಿವಕುಮಾರ್ ಅವರು ಹೇಳಿದಂತಹ ಹೇಳಿಕೆಯನ್ನ ಇಲ್ಲಿ ಉಲ್ಲೇಖವನ್ನ ಮಾಡಿ ಷಾ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಪ್ರತಿದಿನವೂ ಕೂಡ ಇದನ್ನೇ ಬಯಸ್ತೇವೆ, ಬೆಂಗಳೂರಿನಲ್ಲಿ ಇರುವಂತಹ ರಸ್ತೆಗಳು ಸರಿಯಾಗಿರಬೇಕು ಮತ್ತೆ ಕ್ಲೀನ್ ಸಿಟಿಯಾಗಿ ಇರಬೇಕು. ಎಲ್ಲೆಲ್ಲಿ ನೋಡಿದ್ರೂ ಕೂಡ ನಮಗೆ ಕಸದ ರಾಶಿ ಕಾಣೋದಕ್ಕೆ ಸಿಗತ್ತೆ, ಸರಿಯಾಗಿ ಕಸವನ್ನ ವಿಲೇವಾರಿ ಮಾಡೋದಿಲ್ಲ ಅಂತ ಹೇಳಿ ಅವರು ಈ ಹಿಂದಿನ ಟ್ವೀಟಲ್ಲೂ ಕೂಡ ಅವರು ಅದನ್ನೇ ಉಲ್ಲೇಖ ಮಾಡಿದ್ರು.
ಅದಾದ ನಂತರ ರಸ್ತೆಗಳಲ್ಲಿ ಯಾವ ರೀತಿಯಾಗಿ ಗುಂಡಿಗಳು ಕಾಣ ಸಿಗ್ತಾ ಇದೆ ಅಂತ ಹೇಳಿ ಸರಿಯಾದ ಸಮಯಕ್ಕೆ ಆಫೀಸಿಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಮಕ್ಕಳುಗಳು ಕೂಡ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಮತ್ತೆ ಆರೋಗ್ಯ ಕೂಡ ಕೈ ಕೊಡ್ತಾ ಇದೆ. ಈ ಗುಂಡಿಗಳ ಸಮಸ್ಯೆಯಿಂದಾಗಿ ಸಾಕಷ್ಟು ಜನ ಈ ಹಿಂದೆ ಸಾವನ್ನಪ್ಪಿರುವಂತಹ ಉದಾಹರಣೆಗಳು ಕೂಡ ಉಂಟು. ಈಗ ಒಂದ್ ಕಡೆ ಈ ರಸ್ತೆಯನ್ನ ಸರಿ ಮಾಡುವಂತಹ ಕೆಲಸಕ್ಕೆ ಡಿಕೆ ಶಿವಕುಮಾರ್ ಅವರು ಮುಂದಾಗ್ತಾ ಇದ್ದಾರೆ, ಬಟ್ ಆದ್ರೆ ಅಧಿಕಾರಿಗಳು ಕಳ್ಳಾಟವನ್ನ ಆಡ್ತಾ ಇದ್ದಾರೆ, ಸರಿಯಾಗಿ ಗುಂಡಿಗಳನ್ನ ಮುಚ್ಚೋದಿಲ್ಲ. ಒಂದೆರಡು ಗುಂಡಿಗಳು ದೊಡ್ಡದಾಗಿರೋ ಗುಂಡಿಗಳನ್ನ ಮುಚ್ಚಿ ಹೋಗಿರ್ತಾರೆ, ಅಲ್ಲಿ ಪಕ್ಕದಲ್ಲೇ ಇನ್ನೊಂದು ಸಣ್ಣದಾಗಿ ಹೋಲಾಗಿರುತ್ತೆ, ಆ ಗುಂಡಿ ಆಗಿರುತ್ತೆ, ಅದನ್ನ ಮುಟ್ಟೋದೂ ಇಲ್ಲ, ಅದನ್ನ ಹಾಗೆ ಬಿಟ್ಟು ಹೋಗಿರ್ತಾರೆ. ಅಲ್ಲಲ್ಲಿ ಅಲ್ಲಲ್ಲಿ ನಾವು ರಸ್ತೆಯಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಕಾಣಸಿಗತ್ತೆ. ಈ ರೀತಿಯಾದಂತಹ ಗುಂಡಿ ಮುಚ್ಚುವಂತಹ ಕೆಲಸವನ್ನು ಸರಿಯಾಗಿ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ, ಕಳಪೆ ಕಾಮಗಾರಿಗಳಾಗ್ತಾ ಇದೆ. ಈಗ ಇವತ್ತಷ್ಟೇ ಅವರು ರಸ್ತೆ ಗುಂಡಿಯನ್ನ ಮುಚ್ಚಿ ಹೋಗಿರ್ತಾರೆ, ಇವತ್ತು ಮಳೆ ಬರುತ್ತೆ, ಮತ್ತೆ ತಿರ್ಗಾ ನಾಳೆ ಅದೇ ರಸ್ತೆ ಅವ್ಯವಸ್ಥೆ ಆಗಿರುತ್ತೆ. ಆ ರೀತಿಯಾದಂತಹ ಕಳಪೆ ಕಾಮಗಾರಿಗಳಾಗ್ತಾ ಇದೆ. ಕಳಪೆ ಕಾಮಗಾರಿಯಿಂದಾಗಿ ಜನರು ಕೂಡ ರೋಸ್ ಹೋಗ್ಬಿಟ್ಟಿದ್ದಾರೆ. ಪ್ರತಿದಿನ ಇದೇ ಕರ್ಮ ನಮ್ದು, ಇದನ್ನೇ ಅನುಭವಿಸ್ಬೇಕು, ಮೂಲಭೂತ ಸೌಕರ್ಯವನ್ನ ಸರ್ಕಾರ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಜನ ಒಂದ್ ಕಡೆ ಶಾಪ ಆಗ್ತಾ ಇದ್ದಾರೆ, ಮತ್ತೊಂದು ಕಡೆ ಉದ್ಯೋಗಿ ಅಂದ್ರೆ ಉದ್ಯಮಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ವೀರೇಶ್ ದಾನಿ, ಸ್ಪೆಷಲ್ ಕರೆಸ್ಪಾಂಡೆಂಟ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್, ಒಂದು ಕಡೆ ಸರ್ಕಾರ ಗುಂಡಿಗಳನ್ನ ಮುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಹೇಳ್ತಾನೆ ಇದ್ದಾರೆ, ಬಟ್ ಆದ್ರೆ ಅದು ಕರ್ತವ್ಯ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಧಿಕಾರಿಗಳು. ನಾವು ಕೂಡ ನಮಗೂ ಕೂಡ ಕಾಣಿಸ್ತಾ ಇದೆ ರಸ್ತೆಗಳು ಯಾವ ರೀತಿಯಾಗಿ ಇದಾವೆ ಅಂತ ಹೇಳಿ. ಒಂದ್ ಕಡೆ ಮುಚ್ಚಿದ್ರೆ ಇನ್ನೊಂದ್ ಕಡೆ ಮುಚ್ಚಿರೋದೇ ಇಲ್ಲ. ಇದೀಗ ಉದ್ಯಮಿಗಳು ಸರ್ಕಾರಕ್ಕೆ ಕ್ಲಾಸ್ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ.
ಖಂಡಿತವಾಗಿಯೂ ರಮ್ಯಾ, ಬೆಂಗಳೂರಿನ ರಸ್ತೆ ಗುಂಡಿಗಳಿರಬಹುದು ಮತ್ತು ಕಸದ ಸಮಸ್ಯೆಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳ ವಿಚಾರವಾಗಿ ಇದೀಗ ವಿಶೇಷವಾಗಿ IT ಉದ್ಯಮಿಗಳು ಸರ್ಕಾರದ ವಿರುದ್ಧ ಟ್ವೀಟ್ ವಾರನ್ನ ಆರಂಭಿಸಿರುವಂತದ್ದು. ಅದರಲ್ಲಿ ಕಿರಣ್ ಮಜುಮ್ದಾರ್ ಆಗಿರ್ಬೋದು, ಮೋಹನ್ ದಾಸ್ ಪೈ ಆಗಿರ್ಬೋದು, ಟ್ವೀಟುಗಳನ್ನ ಮಾಡುವ ಮೂಲಕ ಸರ್ಕಾರದ ನಡೆಯನ್ನ ಸಾಕಷ್ಟು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರ ಇದೀಗ ಕಳೆದ ಒಂದು ತಿಂಗಳಿಂದ ಸಾಕಷ್ಟು ಜೋರಾಗಿರುವಂತದ್ದು. ಉದ್ಯಮಿಗಳು ಸರ್ಕಾರದ ನಿರ್ಣಯದ ವಿರುದ್ಧವಾಗಿ ಸಾಕಷ್ಟು ಆಕ್ರೋಶವನ್ನು ಹೊರಹಾಕ್ತಿದ್ದಂತೆ ಸರ್ಕಾರದಲ್ಲೂ ಅದರಲ್ಲೂ ವಿಶೇಷವಾಗಿ DCM DK Shivakumar ಆಗಿರ್ಬೋದು, ಕೈಗಾರಿಕಾ ಸಚಿವ MB Patil, Priyanka Kharge ಮತ್ತು ಪ್ರದೀಪ್ ಈಶ್ವರ್ ಸೇರಿದಂತೆ ಎಲ್ಲರೂ ಸಹ ಉದ್ಯಮಿಗಳ ವಿರುದ್ಧವಾಗಿಯೇ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಉದ್ಯಮಿಗಳು ನೀವು ರಾಜಕೀಯವನ್ನ ಮಾಡ್ತಾ ಇದ್ದೀರಾ, ಬಿಜೆಪಿಯ ಪರವಾಗಿ ಮಾತನಾಡ್ತಾ ಇದ್ದೀರಾ ಅನ್ನೋ ಒಂದು ಆಕ್ರೋಶವನ್ನ ಸಚಿವರುಗಳು ಮಾಡ್ತಾ ಇದ್ರೆ, ಉದ್ಯಮಿಗಳು ಮಾತ್ರ ನಾವು ಬೆಂಗಳೂರಿನ ಅಭಿವೃದ್ಧಿ ವಿಚಾರಕ್ಕೆ ಸೇರಿದಂತೆ ಮಾತನಾಡ್ತಾ ಇದ್ದೀವಿ, ನಮಗೆ ಬೆಂಗಳೂರಿನ ರಸ್ತೆಗಳು ಸರಿಯಾಗಬೇಕು, ಕಸದ ಸಮಸ್ಯೆ ಬಗೆಹರಿಸಬೇಕು, ಬೆಂಗಳೂರಿಗೆ ಸಾಕಷ್ಟು ಡೆಲಿಗೇಟ್ಗಳು ಬರ್ತಾ ಇದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಿಂದ ಸಾಕಷ್ಟು ಪ್ರಖ್ಯಾತಿ ಆಗಿರ್ತಕ್ಕಂಥ ಬೆಂಗಳೂರು ಏನಿದೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ರಸ್ತೆ ಗುಂಡಿಗಳು ಸರಿ ಆಗ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಉದ್ಯಮಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಈ ವಿಚಾರವನ್ನ ರಾಜಕೀಯಕರಣವನ್ನ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇರೋದಕ್ಕೆ ಇವತ್ತು ಕಿರಣ್ ಮಜುಮ್ದಾರ್ ಅವರು ಸಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಟ್ವೀಟ್ ಮಾಡುವ ಮೂಲಕ ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಟ್ವೀಟ್ ಅನ್ನ ಮಾಡಿಲ್ಲ, ಹಿಂದಿನ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಸಹ ನಾವು ಟ್ವೀಟ್ ಅನ್ನ ಮಾಡಿ ಸರ್ಕಾರದ ನಡೆಯನ್ನ ನಾವು ಪ್ರಶ್ನೆಯನ್ನ ಮಾಡಿದೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗೆ.